ನಿಮ್ ಮಗುಗೆ ಏನಾದ್ರು ಫುಡ್ ತಗೊಂಡ್ಮೇಲೆ ಹೊಟ್ಟೆ ನೋವು ಅಂತ ಇದೆ, ಜ್ವರ ಜಾಸ್ತಿ ಆಗಿದೆ ಅಂದ್ರೆ ಫಸ್ಟ್ ಸ್ಟಮಕ್ ರಿಫ್ಲೆಕ್ಸ್ಗೆ ಹಸಿ ಶುಂಠಿ ಕಟ್ಟಿ, ಇವೆರಡರ ಮಧ್ಯದಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಈ ಪಾಯಿಂಟ್ ಅನ್ನ ಪ್ರೆಸ್ ಮಾಡಿ. ಇದು ಮಾಡಾದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಡಗೈ ತೋರು ಬೆರಳಿಗೆ ಎರಡನೇ ಗೆರೆ ಕೆಳಗಡೆ ಸ್ಕೈ ಬ್ಲೂ ಹಚ್ಚಿ. ಏನ್ ಹಚ್ಬೇಕು? Sky blue. ಬಲಗಡೆ ಉಂಗುರ ಬೆರಳಿಗೆ, ಬಲಗಡೆ ಉಂಗುರ ಬೆರಳಿಗೆ ಎರಡನೇ ಗೆರೆ ಕೆಳಗಡೆ ನೀವು ಆರೆಂಜ್ ಹಚ್ಚಿ. ಮತ್ತೆ ಬಲಗಡೆ ತೋರು ಬೆರಳಿಗೆ ಎರಡನೇ ಗೆರೆ ಕೆಳಗಡೆ ಎಲ್ಲೋ ಹಚ್ಚಿ. ಇದು ಎಲ್ಲೋ, ಇದು ಆರೆಂಜು, ಇದು ಸ್ಕೈ ಬ್ಲೂ. ಈ ಮೂರ್ ಕಲರ್ ಹಚ್ಚಿಬಿಟ್ಟು ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಮೇಲೆ ನೀವು ಹಸಿ ಶುಂಠಿ ಕಟ್ಟಬೇಕು ಒಂದು 10-15 ನಿಮಿಷ. ಇದಾದ್ಮೇಲೆ ನಾನೊಂದು ಪಾಯಿಂಟ್ ಹೇಳಿದ್ದೆ ನಿಮ್ಗೆ, ಯಾವ್ದದು ಪಾಯಿಂಟ್ ನೇಮು? ಲಿವರ್ 3. ಕಾಣಿಸ್ತಿದ್ದೇನೆ ಎಲ್ರಿಗೂ? ಈ ಪಾಯಿಂಟ್ ಅನ್ನ ಎರಡು ಕಾಲಲ್ಲಿ ಒಂದು 20ರಿಂದ 30 ಸತಿ ಪ್ರೆಸ್ ಮಾಡಿ. ಇಷ್ಟು ಮಾಡಿದ್ರೆ ನಿಮ್ ಮಗುಗೇನು ಆ ಫುಡ್ ಇನ್ಫೆಕ್ಷನ್ ಇಂದ ಹೊಟ್ಟೆ ನೋವು, ಜ್ವರ, ಲೂಸ್ ಮೋಷನ್ನು, ವಾಮಿಟಿಂಗ್ ಸೆನ್ಸೇಷನ್ ಅವೆಲ್ಲ ಆಗಿರುತ್ತೆ. 24 ಗಂಟೆ ಒಳಗೆ ಎಲ್ಲ ನಾರ್ಮಲ್ ಆಗುತ್ತೆ. ಅದೇಗೆ ಹೇಳ್ತೀರಾ ಸರ್ ಅಂತಂದ್ರೆ ಕೊಟ್ಟಿರೋ ಕಲರ್ ಆಗಿರುತ್ತೆ. ನೀವ್ ಯಾವಾಗ ಇಲ್ಲಿ ಆರೆಂಜ್ ಹಾಕ್ತಿರಲ್ವಾ, ಫುಡ್ ಸ್ಟಾಗ್ನೇಷನ್, ಅಲ್ಲಿ ಯಾವ್ದು ನಿಂತ್ಕೊಳಲ್ಲ, ಆಚೆ ಹೋಗ್ಬಿಡುತ್ತೆ. ಯಾವಾಗ ಇಲ್ಲಿ ಎಲ್ಲ ಹಾಕ್ತಿರಲ್ವಾ, ಸ್ಟಮಕ್ ಹೀಟ್ ಜಾಸ್ತಿ ಆಗುತ್ತೆ. ಯಾವಾಗ ನೀವು ಸ್ಕೈ ಬ್ಲೂ ಹಾಕ್ತಿರಲ್ವಾ, ಆ ಫುಡ್ ಡಿಸ್ಪರ್ಸ್ ಆಗುತ್ತೆ, ಸರ್ಕ್ಯುಲೇಷನ್ ಆಗುತ್ತೆ. ಈ ಮೂರ್ ಕಲರ್ ಹಾಕಿ ಯಾವಾಗ ನೀವು ಹೊಟ್ಟೆ ಪಾಯಿಂಟ್ ಮೇಲೆ ನೀವು ಹಸಿ ಶುಂಠಿ ಜಜ್ಜಿಬಿಟ್ಟು ಹಾಕ್ತಿರೋ, ಸ್ಟಮಕ್ ಹೀಟ್ ಜಾಸ್ತಿ ಆಗ್ಬಿಟ್ಟು ಫುಡ್ ಇನ್ಫೆಕ್ಷನ್ ಯಾಕಾಗತ್ತೆ ಗೊತ್ತಾ? ತಿಂದಿದ್ದು ಜೀರ್ಣ ಆಗಿಲ್ಲ ಅಂದ್ರೆ. ತಿಂದಿದ್ದು ಜೀರ್ಣ ಆಗಿಲ್ಲ ಅಂದ್ರೆ ಒಂದು. ಇನ್ನೊಂದು, ನೀವು ನಿಮ್ಮ ದೇಹದಲ್ಲಿ ಹೀಟ್ ತುಂಬಾ ಕಡಿಮೆ ಇರುತ್ತೆ. ಯಾವಾಗ ಹೀಟ್ ಕಮ್ಮಿ ಆಗುತ್ತೋ ಆ ತೇವಾಂಶ ಜಾಸ್ತಿ ಆದಾಗ ಫುಡ್ ಅಲ್ಲಿರೋ ಬ್ಯಾಕ್ಟೀರಿಯಾ ಇನ್ನೊಂದು ಇನ್ನೊಂದು ಅವಲ್ಲೇ ಉಳ್ಕೋತವೆ. ಸೊ ಅವಾಗ ನಾವು ಫುಡ್ ಇನ್ಫೆಕ್ಷನ್ ಅಂತೇಳಿ ಡಾಕ್ಟರ್ ತಗೋಗಿ ಆಂಟಿಬಯೋಟಿಕ್ಸ್ ಎಲ್ಲ ತಗೋತೀವಿ. ನಾನು ಹೇಳಿರೋ ಶುಂಠಿ ಕಟ್ಟೋದು, ಅಕ್ಯುಪ್ರೆಷರ್ ಮಾಡೋದು, ಕಲರ್ ಹಾಕೋದು, ಈ ಮೂರನ್ನ ಪರ್ಫೆಕ್ಟ್ ಆಗಿ ಮಾಡಿದ್ರೆ ನಿಮಗೆ ವಿತಿನ್ 24 ಅವರ್ಸ್ ಅಲ್ಲಿ ನಿಮ್ಮ ಮಗು ಜ್ವರನೂ ಇರಲ್ಲ, ಹೊಟ್ಟೆ ನೋವು ಇರಲ್ಲ, ವಾಮಿಟಿಂಗ್ ಇರಲ್ಲ, ಲೂಸ್ ಮೋಷನ್ ಇರಲ್ಲ. ಮಾಡ್ತೀರಾ?